Hi hello friends, welcome back to our channel. Friends ನೋಡ್ರಿ, ಇವತ್ತು ಬೆಳಗಿನ ನಾಷ್ಟಾಕಂಥೇಳಿ ದೋಸೆ ಮಾಡ್ಕೊಳಕತ್ತಿದ್ದೆವು. ಈ ಮಳೆಗಾಲದಾಗ ಕೂಡ ಹಿಟ್ಟು ಭಾಳ ಅಂದ್ರೆ ಭಾಳ ಚಂದ ಉಬ್ಬಿ ಬಂದಿತ್ತು. ಇದಕ್ಕೆ ಸೋಡಾ ಹಾಕಿಲ್ಲ ನೋಡ್ರಿ, ಆದ್ರೂ ಹಿಟ್ಟು ಭಾಳ ಚಂದ ಉಬ್ಬಿ ಬಂದಿತ್ತು. ಇಲ್ಲಿ ಮೈಸೂರು ಮಸಾಲೆ ದೋಸೆನ ಮಾಡ್ಕೊಳತ್ತೀನಿ ನಾನು. ಇದಕ್ಕೆ ಕೆಂಪು ಚಟ್ನಿ ಹಚ್ಕೊಳತ್ತೀನಿ ನೋಡ್ರಿ. ಕೆಂಪು ಚಟ್ನಿ ಹಚ್ಕೊಳ್ಳೋದ್ರ ಜೊತೆಗೆ ಇವತ್ತಿನ ಬ್ಲಾಗದ ವಿಷಯ ಏನಂದ್ರೆ, ಇವತ್ತು ನೋಡ್ರಿ ನಾವು ಊರಿಗೆ ಬಂದ ಅಂದ್ರೆ ಸುಟ್ಟಿಗೆ ಬಂದು ಒಂದು ತಿಂಗಳಾಯಿತು. ಇನ್ನೇನು ನಾವು ಊರಿಗೆ ಹೋಗೋರ್ದೀವಿ ಇವತ್ತು. ಸೊ ಭಾಳ ಬೇಜಾರು ಅನ್ಸಕ್ತೈತಿ, ಒಂದು ತಿಂಗಳ ಮಟ್ಟ ನಿಂತ ಒಮ್ಮಿಂದೊಮ್ಮೆ ಸಡನ್ಲಿ ಊರಿಗೆ ಹೋಗಬೇಕು. ಯಾಕಂದ್ರೆ ಹೋಗಬೇಕು, ಸ್ಕೂಲ್ ಸ್ಟಾರ್ಟ್ ಆಗೈತಿ. ಇವತ್ತು ಫಸ್ಟ್ ಐತಿ, ನಾಳೆ ಸೆಕೆಂಡ್ ಐತಿ. ಮಂಡೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗ್ತೈತಿ ನೋಡ್ರಿ. ಅದ್ರ ಸಲುವಾಗಿ ಈಗ ಮೇಲ್ಗಡೆಯಿಂದ ಎಣ್ಣೆ ಹಾಕ್ಕೊಳಕತ್ತೀನಿ ದೋಸೆಗೆ. ಭಾಳ ಅಂದ್ರೆ ಭಾಳ ಕ್ರಿಸ್ಪಿಯಾಗಿ ಬರ್ತಾವ್ರಿ ದೋಸೆ. ಏನೂ ಹಾಕಿಲ್ಲ ಇದ್ರೊಳಗೆ ಇಂಗ್ರೀಡಿಯೆಂಟ್ಸ. ನಾರ್ಮಲಾಗಿ ನಾವು ಏನೇನು ಹಾಕೋತೀವಲ್ಲ ದೋಸೆ ಮಾಡೋಕೆ ಅದನ್ನು ಅಷ್ಟೇ ಯೂಸ್ ಮಾಡ್ಕೊಂಡೈತಿ. ಇದಕ್ಕೆ ಒಂದು ಆಲೂಗಡ್ಡೆ ಪಲ್ಯ ಇದ್ರೆ ಆಯ್ತು ನೋಡ್ರಿ. ಮತ್ತೊಂದು ಚಟ್ನಿ ಬೇಡ, ಸಾಂಬಾರು ಬೇಡ ಅನಿಸ್ತೈತಿ. ಅಷ್ಟು ಟೇಸ್ಟಿಯಾಗಿ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ದೋಸೆ ಬಂದಿರ್ತಾವೆ. ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ನಮ್ಮ ವೀಡಿಯೋಗಳನ್ನು ಶೇರ್ ಮಾಡಿರಿ. ನೋಡಿರಿ, ಈಗ ದೋಸೆ ಮೇಲೆ ಆಲೂಗಡ್ಡೆ ಪಲ್ಯ ಹಾಕ್ಕೊಳಕತ್ತೀನಿ. ನಾವು ಊರಿಗಂತೂ ಹೋಗೋದೈತಿ ಇವತ್ತು. ಇನ್ನೇನು ದೋಸೆ ಎಲ್ಲ ಮಾಡಿ ಆದ್ಮ್ಯಾಗ ಸ್ವಲ್ಪ ಅಡುಗೆಗೆ ರೆಡಿ ಮಾಡ್ಕೊಂಡು ಬುತ್ತಿ ಎಲ್ಲ ಕಟ್ಕೊಂಡು ಊರಿಗೆ ಹೋಗಬೇಕು. ನೋಡಿರಿ ದೋಸೆ ಎಷ್ಟು ಕ್ರಿಸ್ಪಿಯಾಗಿ ಬಂದೈತಿ. ಸ್ವಲ್ಪ ಎಡ್ಜ್ ಜಾಸ್ತಿ ಬೇದೈತಿ, ಅದ್ರ ಸಲುವಾಗಿ ಅದನ್ನು ಲೈಟಾಗಿ ಬಿಡಿಸ್ಕೊಳಕತ್ತೀನಿ ನಾ ಇಲ್ಲಿ. ಭಾಳ ಅಂದ್ರೆ ಭಾಳ ಕ್ರಿಸ್ಪಿಯಾಗಿ ತಿನ್ನಕ್ಕೆ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬಂದಿತ್ತು ದೋಸೆ. ನೀವು ಈ ರೀತಿ ಸ್ವಲ್ಪ ಟ್ರೈ ಮಾಡಿ ನೋಡಿರಿ, ಖಂಡಿತ ನೀವು ಕೂಡ ಇದೇ ರೀತಿ ದೋಸೆ ಮಾಡ್ಕೊಂಡು ತಿಂತೀರಿ ಮನೆಯೊಳಗೆ. ನೋಡಿರಿ ಕಲರ್ ಎಷ್ಟು ಚಂದ ಬಂದೈತೆ ಅಂತ ಹೇಳಿ, ಭಾಳ ಮಸ್ತ್ ಬಂದೈತೆ ನೋಡಿರಿ ಕಲರ. ಇದನ್ನು ಆ ಕಡೆ ಹೊಳ್ಸಕ್ಕೆ ಬರಲಿಲ್ಲ, ಸೊ ಹಂಗಾಗಿ ಈ ರೀತಿ ಹೊಳಸ್ಕೊಂಡೀನಿ ನೋಡಿರಿ ದೋಸೆನ. ನೀವು ನೋಡಕತ್ತಿರ್ಬೋದು, ನೋಡ್ರನ ಬಾಯಾಗ ನೀರು ಬಿಡ್ತಾವೆ ದೋಸೆ. ನೋಡಿರಿ ಈ ರೀತಿ ಪ್ರೆಸ್ ಮಾಡಿದ ಬಳಿಕ ಒಳಗೆ ಆಲೂಗಡ್ಡೆ ಪಲ್ಯ ದೋಸೆ ಸಖತ್ ಕಾಂಬಿನೇಷನ್. ನಾಷ್ಟ ಎಲ್ಲ ಮುಗಿಸ್ಕೊಂಡಾದ ಬಳಿಕ ಇಲ್ಲಿ ಮಟ್ಕಿ ಕಾಳು ಪಲ್ಯ ಮಾಡ್ಕೊಳಕಂತೇಳಿ ಈರುಳ್ಳಿ ಎಲ್ಲ ಹೆರ್ಚಿಟ್ಕೊಂಡು ತಿರುವಾಡ್ಕೊಳತ್ತೀನಿ. ಮೊಳಕೆ ಕಾಳು ಪಲ್ಯ ನಿಮ್ಗೆ ಗೊತ್ತೈತ್ರಿ ಆಲ್ಮೋಸ್ಟ್.
ಮೊಳಕೆ ನಿನ್ನೆ ಮೊಳಕೆ ಕಟ್ಟಕ್ಕೆ ಇಟ್ಟಿದ್ದೀವಿ, ಇವತ್ತು ಮೊಳಕೆ ಬಂದಾವೆ ನೋಡ್ರಿ. ಜಲ್ದಿನ ಮೊಳಕೆ ಬರ್ತಾವೆ ಸ್ವಲ್ಪ ಬಿಸಿಲಾಗಿಟ್ರೆ. ಈಗ ಅದನ್ನು ತಿರುವಾಡ್ಕೊಳತ್ತೀನಿ. ಒಂದು ಬುಟ್ಟಿ ಇಟ್ಕೊಂಡು ಅದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಎಲ್ಲ ಹಾಕ್ಕೊಂಡು ಅದಾದ್ಮ್ಯಾಗ ಒಂದು ಸ್ವಲ್ಪ ಟರ್ಮರಿಕ್ ಪೌಡ್ರ್ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಈ ರೀತಿ ಲೈಟಾಗಿ ಕಲರ್ ಚೇಂಜ್ ಆಗೋ ಮಟ್ಟ ತಿರುವಾಡ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕ್ರಿ. ಅದಾದ್ಮ್ಯಾಗ ಇದು ನನಗೆ ಬುತ್ತಿ ಕಟ್ಕೊಳಕ್ಕೆ ಮಾಡ್ಕೊಳತ್ತೀನಿ ಪಲ್ಯ. ಮತ್ತು ಉಳ್ದದ್ದು ಯಾವುದೋ ನನಗೆ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ, ಯಾಕಂದ್ರೆ ಮೂಡ್ ಕೂಡ ಸರಿ ಇರಲಿಲ್ಲ ನೋಡಿರಿ. ಯಾಕಂದ್ರೆ ಊರಿಗೆ ಬರೋದಿತ್ತಂದ್ರೆ ಎಲ್ಲರಿಗೆ ಹಂಗೆ ಅನ್ನಿಸ್ತೈತೆ ಅನ್ಕೋತನು. ಒಂದು ತಿಂಗಳ ಮಟ್ಟ ಇದ್ದ ಮಮ್ಮಿನ ಬಿಟ್ಟು ಬರೋಕೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ತೈತಿ. ಹಂಗೆ ಬರೋ ಮುಂದೆ ನಮ್ಮ ಸಿಸ್ಟರ್ ಕೂಡ ಇದ್ಲು ನನ್ನ ಜೊತೆ. ಯಾಕಂದರೆ ಈ ಪ್ರೆಗ್ನೆನ್ಸಿ ಒಳಗೆ ಜಾಸ್ತಿ ಜರ್ನಿ ಮಾಡಬಾರ್ದಂತ ಹೇಳ್ತಾರೆ, ಬಟ್ ಏನು ಮಾಡೋಕೆ ಬರೋಂಗಿಲ್ಲ. ನಮ್ಮೂರ ನಮ್ಮ ತವ್ರ ಮನೆಯಿಂದ ನಮ್ಮೂರು ಹಂಡ್ರೆಡ್ ಕಿಲೋಮೀಟ್ರ್ ಐತೆ ನೋಡಿರಿ, ದೂರನೇ ಐತಿ ಸ್ವಲ್ಪ. ಹಂಗೆ ಬಸ್ ಒಳಗೆ ಬಂದ್ಬಿಟ್ಟೆವು. ಈಗ ಆಲ್ಮೋಸ್ಟ್ ಪಲ್ಯ ರೆಡಿ ಆಗಕ್ಕೆ ಬಂತು. ಸ್ವಲ್ಪ ಅದಕ್ಕೆ ಶುಗರ್ ಆ್ಯಡ್ ಮಾಡ್ಕೊಂಡು ತಿರುವಾಡ್ಕೋಬೇಕು. ಯಾಕಂದ್ರೆ ಶುಗರ್ ಯಾಕಂದ್ರೆ ಉಪ್ಪು ಖಾರ ಎಲ್ಲ ಬ್ಯಾಲೆನ್ಸ್ ಮಾಡ್ತೈತಿ, ಅದ್ರ ಸಲುವಾಗಿ. ಆಕೆನ ಸ್ಕೂಲ್ ನಾಳೆಯಿಂದ ಸ್ಕೂಲಿಗಂತೂ ಕಳ್ಸಕ್ಕೆ ಬೇಕು, ಸೊ ಅದ್ರ ಸಲುವಾಗಿ ಬಂದೀನಿ. ಈಗ ನೋಡಿರಿ ಪಲ್ಯ ಕೂಡ ರೆಡಿ ಆಯಿತು, ದೋಸೆ ತಿಂದಿದ್ದಾಯಿತು. ಇನ್ನೇನು ಸ್ವಲ್ಪ ಚಪಾತಿ ಲಟ್ಸ್ಕೋಬೇಕು. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿತ್ತು ಅಂತ ಅನ್ಕೊಳ್ತಾ, thank you for watching.